ಹಾಯ್ ಹಲೋ ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. ನಾನು ನೋಡ್ರಿ ನಿನ್ನೆ ಫಂಕ್ಷನ್ದು ಆಂಬ್ರ ಉಳ್ದಿತ್ತು ರೀ, ಅದ್ರೊಳಗೆ ಕಡುಬು ಹಾಕೊಳ್ಳೋ ರೆಸಿಪಿ ತೋರಿಸ್ಕೊಳ್ತೀನಿ ರೀ. ಅದು ಹಿಂದಿನ ಕಾಲದ ರೆಸಿಪಿ ನೋಡ್ರಿ. ಒಂದು ಸತಿ ಮಾಡಿಲ್ಲ ಅಂದ್ರೆ ಒಂದು ಸತಿ ಟ್ರೈ ಮಾಡಿ ನೋಡ್ರಿ. ಕಟ್ಟಿನ ಸಾಂಬಾರೇ ಬೇಕಂತೇನಿಲ್ಲ ರೀ, ಚಿಕನ್ ಮಟನ್ ಸಾಂಬಾರು ಮಾಡಿದಾಗನು ಅದರದ್ದು ಸಾಂಬಾರು ಉಳಿತದ ನೋಡ್ರಿ, ಯಾವಾಗಲೂ ಮಾಡ್ಕೊಂಡು ಊಟ ಮಾಡ್ಬೋದು ನೋಡ್ರಿ. ಇದು ಹಿಟ್ಟು, ಗೋಧಿ ಹಿಟ್ಟು, ಜೋಳದ ಹಿಟ್ಟು ಎರಡು ತೊಗೊಂಡಿನಿ ನೋಡ್ರಿ. ನಾ ಸೋಸ್ಕೊಳ್ತೀನಿ ರೀ. ಒಲೆ ಮೇಲೆ ಕಟ್ಟಿನ ಸಾಂಬಾರು ಅದ ರೀ. ಇದು ಇನ್ನೊಂದು ಬೊಗಣಿ ಟ್ರಾನ್ಸ್ಫರ್ ಮಾಡ್ಕೋತೀನಿ, ಭಾಳ ಅದ ರೀ. ಕಾವು ಮಾಡ್ಕೊಂಡು ಇನ್ನೊಂದು ಬೊಗಣಿ ಒಳಗೆ ಟ್ರಾನ್ಸ್ಫರ್ ಮಾಡ್ಕೋತೀನಿ ನಾ. ಇಲ್ಲಿ ನೋಡ್ರಿ ಹಿಟ್ಟೆಲ್ಲ ಸೋಸ್ಕೊಂಡು ಇಟ್ಕೊಂಡಿನಿ. ಅದಕ್ಕೆ ಒಂದಿಷ್ಟು ಉಪ್ಪು ಹಾಕೋತೀನಿ. ಉಪ್ಪು ಹಾಕ್ಕೊಂಡು ತಣ್ಣೀರಿಂದಾನೇ ಕಲ್ಸ್ಕೊಬೋದು ನೋಡ್ರಿ. ಸ್ವಲ್ಪ ಗಟ್ಟಿಯಾಗಿ ನಾದ್ಕೋಬೇಕ್ರಿ ಹಿಟ್ಟು. ನಾನು ಒಂದು ಕೈದಾಗ ಫೋನ್ ಹಿಡ್ಕೊಂಡು ಒಂದು ಕೈಲಿ ಹಿಟ್ಟು ಕಲಿಸ್ಲತ್ತೀನಿ ರೀ, ಕಲ್ಸಕ್ಕೆ ಬರಲಾಗ್ಯದ. ನಾನು ನೋಡ್ರಿ ಇಲ್ಲಾಂದ್ರೆ ಒಂದು 15-20 ಜನಕ್ಕೆ ಆಗುವಷ್ಟು ಕಡುಬು ಮಾಡ್ಕೊಳ್ತೀನಿ. ನಿಮ್ಗೆ ಎಷ್ಟು ಜನ ಇರ್ತಾರೆ ನೀವು ನೋಡ್ಕೊಂಡು ಮಾಡ್ಕೊಳ್ರಿ. ನಮ್ಮದು ಜಾಯಿಂಟ್ ಫ್ಯಾಮ್ಲಿ ರೀ, ಅದಕ್ಕೆ ನಾನು ಭಾಳಷ್ಟು ತೊಗೊಂಡಿನಿ. ನಿಮ್ಗೆ ನೋಡಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ಮಾಡ್ಕೊರಿ. ಹಿಟ್ಟದು ಎಲ್ಲ ನಾದಾದ ಬಳಿಕ ಈ ಥರ ನಾನು ಸ್ವಲ್ಪ ಹಿಟ್ಟು ತೊಗೊಂಡು ಈ ಥರ ಗೋಲ್ ಶೇಪಲ್ಲಿ ಮಾಡ್ಕೊಂಡು ಈ ರೀತಿ ಮಾಡ್ಕೊಳ್ತೀನಿ ನೋಡಿರಿ. ನೀವು ಇದೇ ಥರ ಮಾಡ್ಕೊಳ್ರಿ, ಟೇಸ್ಟ್ ಮಾತ್ರ ಸಖತ್ತಾಗಿರ್ತದೆ ರೀ. ಸ್ವಲ್ಪ ಬಿಸಿ ಬಿಸಿ ಇರುವಾಗೆ ಊಟ ಮಾಡಬೇಕು. ನಾನು ನೋಡ್ರಿ ಎಲ್ಲನೂ ಇದೇ ರೀತಿ ಮಾಡೀನಿ. ಇನ್ನು ಸ್ವಲ್ಪ ಮಾಡ್ಬೇಕ್ರಿ, ಇನ್ನು ಮಾಡೋದದ. ಬಗಣಿ ಒಳಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿನಿ ರೀ ನಾ ಈಗ ಸಾಂಬಾರು ಆಲ್ರೆಡಿ. ಸಾಂಬಾರು ಕುದಿ ಬರ್ತದೆ ನೋಡ್ರಿ. ಕುದಿ ಬಂದ ಬಳಿಕ ಹಾಕ್ಬೇಕ್ರಿ ಕಡಬ. ಹಾಕಿದ ತಕ್ಷಣಕ್ಕೆ ಹಾಗೆ ತಿರುಗಬಾರ್ದ್ರಿ, ಸ್ವಲ್ಪ ಹೊತ್ತು ಬಿಟ್ಟು ತಿರುಗಬೇಕ್ರಿ. ಈಗ ನಾನು ಹಾಕ್ಕೊಂಡಿನಿ ನೋಡ್ರಿ, ಎಲ್ಲನೂ ಮಾಡೋದಾಯಿತು. ಅವು ಜರ ಸಣ್ಣ ಉರಿಯಲ್ಲೇ ಇಟ್ಟು ಚಂದನಾಗ ಕುದಿಸ್ಬೇಕ್ರಿ, ಮಸ್ತ್ನಾಗ ಕುದಿತಾವ. ಕುದ್ದು ಅಂದ್ರೆ ಅವಾಗ ಊಟ ಮಾಡ್ಬೇಕ್ರಿ. ಅದ್ರ ಜೊತೆ ಉಪ್ಪಿನಕಾಯಿ ಭರ್ಜರಿ ಊಟ ಆಗ್ಬಿಡ್ತದೆ ನೋಡ್ರಿ ಫ್ರೆಂಡ್ಸ. ನಾನು ಸಂಜೆ ಮುಂದೆ ಮಾಡೀನಿ ರೀ ಇದು ಸಂಜೆ ಊಟ ಎಲ್ಲರಿಗೂ. ಈಗ ಸ್ವಲ್ಪ ಮುಚ್ಚಿಡ್ಬೇಕ್ರಿ, ಅವು ಚಂದನಾಗ ಉಮ್ಕೋತಾವ. ಚಂದ ಕುದಿದ ಬಳಕ ನೋಡಮ್ರಿ, ತೋರಿಸ್ತೀನಿ. ಈಗ ಎಲ್ಲ ಕುದ್ದಾದ ಬಳಿಕ ನಾನು ಸರ್ವ್ ಮಾಡಿ ತೋರಿಸ್ಲತ್ತೀನಿ ನೋಡ್ರಿ ಫ್ರೆಂಡ್ಸ್. ಸ್ವಲ್ಪ ಬಿಸಿ ಬಿಸಿ ಇರುವಾಗೆ ಊಟ ಮಾಡ್ಬೇಕ್ರಿ, ಚಂದ ಇರ್ತದ. ಆರದ ಮ್ಯಾಗ ಅಷ್ಟೊಂದು ಊಟ ಮಾಡ್ಬೇಕಂತ ಅನ್ಸಲ್ರಿ, ಅದು ಬಿಸಿ ಬಿಸಿ ಇರುವಾಗೆ ಊಟ ಮಾಡಬೇಕು. ನಾನು ನೋಡ್ರಿ ಪ್ಲೇಟ್ ಸರ್ವ್ ಮಾಡ್ಕೊಳ್ತೀನಿ. ಟೇಸ್ಟ್ ಮಾತ್ರ ಒಂದು ಮಾಡಿಲ್ಲ ಅಂದ್ರೆ ಒಂದು ಸತಿ ಟ್ರೈ ಮಾಡಿ ನೋಡ್ರಿ, ಟೇಸ್ಟ್ ಮಾತ್ರ ಸಖತ್ತಾಗಿರ್ತದ. ಬಿಸಿ ಬಿಸಿ ಇರುವಾಗೆ ಊಟ ಮಾಡಿರಿ.